ಆಡೋವಾಗ.
ಈ ಕಾರ್ನರು ಫ್ರ್ಯಾಕ್ಚರ್ ಆಗೋಗ್ಬಿಟ್ಟಿದೆ. ಇದು ಇದರಲ್ಲಿ ಕಾಣ್ತೈತೆ, ಇದರಲ್ಲಿನೂ ಕಾಣ್ತೈತೆ. ಇದು ಮಾಡಿಸಿರೋದು ನೀವು 24ನೇ ತಾರೀಕು ಅಲ್ವಾ? 24ನೇ ತಾರೀಕು ಮಾಡಿಸಿರೋದು. ಇವತ್ತು ಬಂದು 19ನೇ ತಾರೀಕು. ಆವಾಗ ಕೈ ಊತನೂ ಇತ್ತು ಅಲ್ವಾ, ತುಂಬಾ ನೋವು ಇತ್ತು. ಈ ತರ ಕುತ್ಕೊಂಡು ಇವನು ಮಾಡ್ತಾ ಇರ್ಲಿಲ್ಲ, ಕರೆಕ್ಟ್ ಅಲ್ವಾ? ಇವಾಗ ಆರಾಮಾಗಿ ಮೂವ್ಮೆಂಟ್ ಎಲ್ಲ ಮಾಡ್ತಾ ಇದ್ದಾನೆ. 2 ಕಟ್ಟು ಟೋಟಲ್ ಆಗಿದೆ. ಇವತ್ತು ಹಾಕ್ತಾ ಇರೋದು 3ನೇ ಕಟ್ಟು. ಎಕ್ಸಸೈಸು ಚೆನ್ನಾಗಿ ಮಾಡ್ಕೊಂಡು ಬಂದ್ಬಿಟ್ರೆ ನೆಕ್ಸ್ಟು ಹಾಕಲ್ಲ, 4ನೇ ಕಟ್ಟು ಹಾಕಲ್ಲ.
ಹೌದು.
ಕೈ ಹಿಂಗ್ ಮೇಲಕ್ಕೆತ್ತು, ಪರವಾಗಿಲ್ಲ. ಇಷ್ಟು ಮಾತ್ರ ಮೂವ್ಮೆಂಟ್ ಮಾಡಕ್ ಆಗ್ತಾ ಇತ್ತ ಮುಂಚೆ?
ಇಲ್ಲ,
ಊಟ ಹೆಂಗಿತ್ತು?
ಅದು ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗೈತೆ.
ಇವಾಗ ಕಮ್ಮಿ ಆಗಿದೆ. ಆವಾಗಲೇ ಊಟ ಜಾಸ್ತಿ ಇತ್ತು. ಫಸ್ಟ್ ಕಟ್ಟಲ್ಲಿ ಬರೋವಾಗ ಒದ್ಲಾಡ್ಬಿಡ್ತಾ ಇದ್ದ ನೋವಿಗೆ ಅಲ್ವಾ?
ಹ್ಞೂ.
ಇವಾಗ ಚೆನ್ನಾಗಿ ಆಟ ಆಡ್ಕೊಂಡು ಜಾಲಿಯಾಗಿದ್ದಾನೆ. ಸರಿ, ಓಕೆ, 3ನೇ ಕಟ್ ಹಾಕೋಣ ಈಗ.